ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಈ ಹೋದ ಒಂದು ವಿಡಿಯೋನಲ್ಲಿ ಹಳೆ ಹಳೆಗನ್ನಡ ಪೂರ್ವಕಾಲ ಘಟ್ಟದ ಬಗ್ಗೆ ತಿಳಿ ಘಟ್ಟದಲ್ಲಿ ಕವಿಗಳು ಅವರ ಒಂದು ಗ್ರಂಥದ ಬಗ್ಗೆ ತಿಳ್ಕೊಂಡಿದ್ರಿ, ಅವರ ಕಾಲ ಯಾವ ಕಾಲದಲ್ಲಿ ಅವರಿದ್ದರು ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ಈ ದಿನ ಹಳೆಗನ್ನಡ ಕಾಲಘಟ್ಟ ಘಟ್ಟದಲ್ಲಿ ಯಾವ್ಯಾವ ಕವಿಗಳು ಯಾವ್ಯಾವ ಗ್ರಂಥಗಳನ್ನು ಬರೆದಿದ್ದಾರೆ, ಅದು ಯಾವ ಪ್ರಕಾರದಲ್ಲಿ ಬರೆದಿದ್ದಾರೆ ಅಂತ ತಿಳ್ಕೊಳ್ಳೋಣ. ಕಾಲ ಮೊದಲಿಗೆ ಹಳೆಗನ್ನಡ ಕಾಲಘಟ್ಟ ಘಟ್ಟದಲ್ಲಿ ಮೊದಲು ಕವಿ ಹೆಸರು ಪಂಪ. ಅವರ ಕಾಲ ಒಂಬೈನೂರ ಎರಡರಿಂದ ಒಂಬೈ ಒಂಬೈನೂರ ನಲವತ್ತೆರಡರವರೆಗೂ ಇವರ ಕಾಲ ಒಂದು ಕಾಲದಲ್ಲಿ ಪಂಪ ಪಂಪ ಕವಿ ಇದ್ದರು. ಇವರ ಮತಧರ್ಮ ಜೈನ. ಇವರ ರಾಜಾಶ್ರಯ ಅಂದರೆ ಅವ್ರು ಯಾವ ರಾಜನ ಆಸ್ಥಾನದಲ್ಲಿದ್ದರು ಅನ್ನೋದು. ಇವರು ಯಾವ ರಾಜ್ಯದ ಆಸ್ಥಾನದಲ್ಲಿದ್ದರು ಅಂದರೆ ಚಾಲುಕ್ಯ ಅರಸ ಅರಿಕೇಸರಿಯವರ ಆಶ್ರಯದಲ್ಲಿದ್ದರು. ಇವರು ಬರೆದಂತಹ ಗ್ರಂಥ ಆದಿಪುರಾಣ, ವಿ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ. ಆ ಗ್ರಂಥದ ಪ್ರಕಾರ ಯಾವ ಯಾವ ಒಂದು ಪ್ರಕಾರದಲ್ಲಿ ಬರೆದಿದ್ರು ಅಂದರೆ ಅದು ಚಂಪು ಕಾವ್ಯದಲ್ಲಿ ಬರೆದಿದ್ರು. ಎರಡನೇ ಕವಿ ಯಾರಪ್ಪ ಅಂದರೆ ಪೊನ್ನ. ಇವರ ಕಾಲಾವಧಿ ಕ್ರಿಸ್ತಶಕ ಒಂಬೈನೂರ ಐವತ್ತು. ಆಮೇಲೆ ಬಿರುದುಗಳನ್ನು ಇಲ್ಲಿದೆ, ನಾನು ಇವರ ಒಂದು ಕವಿ ಪರಿಚಯ ಮಾಡುವಾಗ ಅವರ ಬಿರುದುಗಳನ್ನು ನಿಮಗೆ ತಿಳಿಸ್ತೀನಿ. ಆಮೇಲೆ ಇವರ ಮತಧರ್ಮ, ಯಾರ ಮತಧರ್ಮ? ಪೊನ್ನ ಕವಿಯ ಮತಧರ್ಮ ಜೈನ. ಇವರು ಯಾವ ರಾಜ್ಯ ರಾಜಾಶ್ರಯದಲ್ಲಿದ್ದರು ಅಂದರೆ ರಾಜಕೂಟ ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದರು. ಇವರ ರಚಿಸಿದಂತಹ ಗ್ರಂಥದ ಹೆಸರು ಶಾಂತಿ ಪುರಾಣ, ಭುವನೈಕ ರಾಮ ರಾಮಾನುಭಿದ್ಯ ಉಭದ್ಯ, ರಾಮಕಥೆ, ಹಾಗೆ ಜಿ ಜೀನಾಕ್ಷರ ಮಾಲೆ ಅಂತ ಬರೆದಿ ಬರೆದಿರೋದು. ಗ್ರಂಥದ ಪ್ರಕಾರ ನೋಡೋಕ್ಕೆ ಹೋದಾಗ ಚಂಪು ಕಾವ್ಯದಲ್ಲಿ ಬ ಬರೆದಿದ್ದಾರೆ, ಕಂದ ಪದ್ಯದಲ್ಲೂ ಇವರು ರಚನೆ ಮಾಡಿದ್ದಾರೆ ಗ್ರಂಥಗಳನ್ನ. ಹಾಗೆ ಮೂರನೆಯವರು ಚಾವುಂಡರಾಯ ಕವಿ, ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತೈದು ಇವರ ಕಾಲಾವಧಿ. ಇವರ ಮತಧರ್ಮ ಜೈನ. ರಾಜಾಶ್ರಯ ಯಾವ ರಾಜಾಶ್ರಯದಲ್ಲಿದ್ದರು ಅಂದರೆ ಗಂಗರಾಜಮಲ್ಲ ಅನ್ನೋವರ ರಾಜನ ಆಶ್ರಯದಲ್ಲಿದ್ದರು. ಇವರು ಬರೆದಂತಹ ಗ್ರಂಥ ಚಾವುಂಡರಾಯ ಪುರಾಣ. ಇದರ ಪ್ರ ಈ ಗ್ರಂಥದ ಪ್ರಕಾರ ಗದ್ಯ ಗ್ರಂಥ ಆಗಿತ್ತು. ನೆಕ್ಸ್ಟು ನಾಲ್ಕನೆಯವರು ನಾಗವರ್ಮ ಒಂದು. ಕಾಲ ಕ್ರಿಸ್ತಶಕ ಒಂಬೈನೂರ ತೊಂಬತ್ತರಲ್ಲಿ. ಮತಧರ್ಮ ಬ್ರಾಹ್ಮಣ. ಯಾವ ರಾಜಾಶ್ರಯದಲ್ಲಿದ್ದರು ಅಂದರೆ ರಾಜಾಶ್ರಯ ರಕ್ಕಸಗಂಗಾ. ಗ್ರಂಥ ಛಂದೋ ಛಂದೋಂಬುದಿ ಅಂತ ಇದೆ ಇದು. ಇದರ ಪ್ರಕಾರ ಶಾಸ್ತ್ರ ಗ್ರಂಥ ಇದು. ಈ ಬರೆದಿರುವಂತಹ ಗ್ರಂಥ ಶಾಸ್ತ್ರ ಗ್ರಂಥವಾಗಿದೆ. ಐದನೆಯವರು ರನ್ನ. ಕಾಲಾವಧಿ, ಇವರ ಕಾಲ ಯಾವ ಕಾಲದಲ್ಲಿದ್ದರು ಇವರು ಅಂದರೆ ಕ್ರಿಸ್ತಶಕ ಒಂಬೈನೂರ ತೊಂಬತ್ತರಲ್ಲಿದ್ದರು. ಇವರ ಮತಧರ್ಮ ಜೈನ.
ಯಾರ ರಾಜಾಶ್ರಯದಲ್ಲಿ, ಯಾರ ಒಂದು ಆಶ್ರಯ ಇದರಲ್ಲಿ ಆಸ್ಥಾನದಲ್ಲಿದ್ದರು ಅಂದರೆ ರಾಜ ಯಾವ ರಾಜನ ಆಸ್ಥಾನ ಅಂದರೆ ಚಾಲುಕ್ಯ ತೈಲಪ ಸತ್ಯ ಸತ್ಯಾಶ್ರಯ ಇರಿವ ಇರುವ ಬೆಂಡ ಬೆಡಂಗ ಅಂತ ರಾಜ ಇದ್ದರು. ಆ ರಾಜನ ಆಸ್ಥಾನದಲ್ಲಿ ರನ್ನ ಇದ್ದರು. ಇವರು ಬರೆದಂತಹ ಗ್ರಂಥ ಯಾವುದಪ್ಪ ಅಂದರೆ ಸಾಹಸ ಭೀಮ ವಿಜಯಂ, ಗದಾಯುದ್ಧ ಅಂತಾರೆ, ಪರಶುರಾಮ ಚರಿ ಚರಿತೆ, ಹಾಗೆ ಚಕ್ರೇಶ್ವರ ಚರಿತೆ, ಅಜಿತ ಪುರಾಣ ಮತ್ತು ರನ್ನ ರನ್ನಕಂದ ಅಂತ ಬರೆದಿದ್ದಾರೆ. ಗ್ರಂಥದ ಪ್ರಕಾರ ಚಂಪು ಶೈಲಿಯಲ್ಲಿ ಇವರು ಬರ ಎಲ್ಲ ಗ್ರಂಥಗಳನ್ನು ಬರೆದಿರೋದು. ಆಮೇಲೆ ಆರನೇ ಕವಿ ಯಾರಪ್ಪ ಅಂದರೆ ಚಾವು ಚಾವುಂಡರಾಯ ಎರಡ ಎರಡು ಎರಡನೇ ಚಾಮ ಚಾವುಂಡರಾಯ. ಇವರ ಒಂದು ಕಾಲಾವಧಿ ಯಾವುದಪ್ಪ ಅಂದರೆ ಸಾವಿರದ ಇಪ್ಪತ್ತ್ನಾಲ್ಕು. ಮತ ಬ್ರಾಹ್ಮಣ. ರಾಜನ ಆಸ್ಥಾನ ಯಾವುದಪ್ಪ ಅಂದರೆ ಚಾಲುಕ್ಯ ಜಯಸಿಂಹ ಜಗದೇಕಮಲ್ಲ. ಗ್ರಂಥ ಬರೆದಿರೋದು ಲೋಕೋಪಚಾರ. ಪ್ರ ಇದರ ಪ್ರಕಾರ ಯಾವ ಪ್ರಕಾರದಲ್ಲಿ ಬರೆದಿದ್ದಾರೆ ಅಂದರೆ ವೃತ್ತಪದ್ಯ, ಕಂದಪದ್ಯ ಅನ್ನೋ ಒಂದು ಇದರಲ್ಲಿ ಇವರ ರಚನೆ ಮಾಡಿದ್ದಾರೆ ಇವರ ಗ್ರಂಥಗಳನ್ನು. ಏಳನೇ ಕವಿ ಯಾರು? ದುರ್ಗಸಿಂಹ. ಕಾಲ ಸಾವಿರದ ಮೂವತ್ತರಲ್ಲಿ. ಇವರ ಮತಧರ್ಮ ಬ್ರಾಹ್ಮಣ. ರಾಜನಾಸ್ಥಾನ ಚಾಲುಕ್ಯ ಜಯಸಿಂಹ ಜಗದೇಕಮಲ್ಲ ಅನ್ನೋ ರಾಜನಾಸ್ಥಾನದಲ್ಲಿದ್ದರು. ಇವರು ಬರೆದಂತಹ ಗ್ರಂಥ ಪಂಚತಂತ್ರ. ಇವರ ಆ ಬ ಆ ಗ್ರಂಥ ಯಾವ ಪ್ರಕಾರದಲ್ಲಿತ್ತು ಅಂದರೆ ಚಂಪು ಕಾವ್ಯ, ಗದಾ ಕಾವ್ಯ ಅಂತ. ಆಮೇಲೆ ಎಂಟನೇ ಕವಿ ಯಾರು? ಚಂದ್ರರಾಜ ಅಂತ. ಇವರ ಕಾಲಾವಧಿ ಸಾವಿರದ ನಲವತ್ತು. ಇವರ ಮ ಇವರ ಮತಧರ್ಮ ಬ್ರಾಹ್ಮಣ. ರಾಜನ ಆಸ್ಥಾನ ಯಾವುದು ಅಂದರೆ ಮಹಾಸಾವಂತ ರೇಚ ಅಂತ ಅವರ ಆಶ್ರ ಆಶ್ರಯದಲ್ಲಿ ಅವರ ಆಸ್ಥಾನದಲ್ಲಿದ್ದರು. ಇವರು ಬರೆದಂತಹ ಕವನ ಗ್ರಂಥ ಯಾವುದಪ್ಪ ಅಂದರೆ ಮದನ ತಿಲಕ ಅಂತ. ಆ ಗ್ರಂಥದ ಪ್ರಕಾರ ಯಾವುದು ಅಂದರೆ ಚಂಪು ಶೈಲಿ. ನೆಕ್ಸ್ಟು ಒಂಬತ್ತನೇ ಕವಿಯ ಹೆಸರು ಏನಪ್ಪ ಅಂದರೆ ಶ್ರೀಧರ ಶ್ರೀಧರಾಚಾರ್ಯ ಅಂತ. ಶ್ರೀಧರಾಚಾರ್ಯರ ಕಾಲಾವಧಿ ಸಾವಿರದ ಐವತ್ತು. ಮತ ಜೈನ ಧರ್ಮ, ಜೈನ ಧರ್ಮಕ್ಕೆ ಸೇರಿದವರು. ಇವರ ರಾಜನ ಆಸ್ಥ ರಾಜಾಶ್ರಯ ಅಂದರೆ ಯಾವ ರಾಜ ರಾಜನ ಆಸ್ಥಾನ ಅಂದರೆ ಚಾಲುಕ್ಯ ಅಹಮಲ್ಲ ಒಂದನೆಯ ಸೋಮೇಶ್ವರ ಅನ್ನೋ ರಾಜನ ಆಸ್ಥಾನದಲ್ಲಿದ್ದರು. ಇವರು ಬರೆದಂತಹ ಗ್ರಂಥ ಜಾತಕ ತಿಲಕ, ಚಂದ್ರಪ್ರಭು ಚರಿತ. ಪ್ರ ಇದು ಈ ಗ್ರಂಥದ ಪ್ರಕಾರ ಶಾಸ್ತ್ರ, ಕಂದಪದ್ಯ, ವೃತ್ತ ಈ ಎರಡರಲ್ಲಿ ಎರಡರ ಒಂದು ಇದರಲ್ಲಿ ಈ ಗ್ರಂಥಗಳನ್ನು ಬರೆದಿ ರಚನೆ ಮಾಡಿದ್ದಾರೆ. ನೆಕ್ಸ್ಟ್ ಹತ್ತನೇ ಕವಿ ಯಾರು ಅಂದರೆ ಶಾಂತಿನಾಥ. ಹಾಗೆ ಕಾಲಾವಧಿ ಸಾವಿರದ ಎಪ್ಪತ್ತು.
ಸಾವಿರದ ಎಪ್ಪತ್ತರಲ್ಲಿ ಇವರ ಮತಧರ್ಮ ಜೈನ. ರಾಜಾಶ್ರಯ ಯಾವುದಪ್ಪ ಅಂದರೆ ಭುವನೈಕಮಲ್ಲ ಪಸಾಯಿತ ಲಕ್ಷ ಲಕ್ಷ್ಮ ನೃಪ ಅಂತ ರಾಜರ ಒಂದು ಆಶ್ರಯದಲ್ಲಿದ್ದರು. ಇವರು ಬರೆದಂತಹ ಗ್ರಂಥ ಯಾವುದು ಅಂದರೆ ಸುಕುಮಾರ ಚರಿತ. ಈ ಗ್ರಂಥದ ಪ್ರಕಾರ ಚಂಪು ಶೈಲಿ. ಆಮೇಲೆ ಹನ್ನೊಂದನೆಯ ಕವಿಯ ಹೆಸರು ನಾಗವರ್ಮಾಚಾರ್ಯ ಅಂತ. ಕಾಲಾವಧಿ ಸಾವಿರದ ಎಪ್ಪತ್ತು. ಮತಧರ್ಮ ಬ್ರಾಹ್ಮಣ. ರಾಜಾಶ್ರಯ ಭುವನೈಕಮಲ್ಲ ದಂಡನಾಯಕ ದಂಡನಾಯಕ ಉದಯ ಉದಯ ನಿತ್ಯ ಅಂತ. ಗ್ರಂಥ ಚಂದ್ರಚೂಡಮಣಿ ಶತಕ. ಪ್ರಕಾರ ಶತಕ ವೃತ್ತದಲ್ಲಿ ಬರೆದಿರುವಂತಹ ಒಂದು ಗ್ರಂಥ. ಆಮೇಲೆ ಹನ್ನೆರಡನೇ ಕವಿ ಹೆಸರು ನಾಗಚಂದ್ರ. ಇವರ ಒಂದು ಕಾಲಾವಧಿ ಸಾವಿರದ ನೂರು. ಇವರ ಜೈನ ಇವರು ಜೈನ ಧರ್ಮಕ್ಕೆ ಸೇರಿದವರು. ಇವರ ರಾಜಾಶ್ರಯ ಯಾವುದಪ್ಪ ಅಂದರೆ ಹೊಯ್ಸಳ ಒಂದನೇ ಬಳ್ಳಾಳ ಅನ್ನೋ ಒಂದು ರಾಜಸ್ಥಾನದ ರಾಜ ರಾಜರ ಆಸ್ಥಾನದಲ್ಲಿ ಇದ್ದರು ಇವರು. ಇವರು ತಯ ಬರೆದಂತಹ ಗ್ರಂಥದ ಹೆಸರು ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ, ಪಂಪರಾಯ ರಾಯಣ್ಣ ಅಂತ ಹೇಳ್ಬಿಟ್ಟು ಇವರು ತಯ ಬರೆದಿ ಬರೆದಂತಹ ಗ್ರಂಥದ ಹೆಸರು. ಆ ಗ್ರಂಥದ ಪ್ರಕಾರ ಚಂಪು ಶೈಲಿ. ಆಮೇಲೆ ಹದಿಮೂರನೇ ಕವಿ ಹೆಸರು ಕಂತಿ ಅಂತ. ಕಾಲಾವಧಿ ಸಾವಿರದ ನೂರು. ಮತ ಜೈನ ಮತ. ರಾಜಾಶ್ರಯ ಹೊಯ್ಸಳ ಒಂದನೇ ಬಳ್ಳಾಳ. ಆ ಗ್ರಂಥದ ಹೆಸರು ಕಂತಿ ಹಂಪನ ಸಮಸ್ಯೆಗಳು ಅಂತ. ಈ ಗ್ರಂಥದ ಪ್ರಕಾರ ಕಂದ ಪದ್ಯ. ನೆಕ್ಸ್ಟು ಇದಾದಮೇಲೆ ಹದಿನಾಲ್ಕನೆಯ ಕವಿಯ ಹೆಸರು ನಯಸೇನ ಅಂತ. ಕಾಲಾವಧಿ ಸಾವಿರದ ನೂರು. ಮತ ಜೈನ. ರಾಜಾಶ್ ರಾಜಾಶ್ರಯು ಯಾವ ರಾಜನ ಆಶ್ರಯದಲ್ಲೂ ಇರಲಿಲ್ಲ ಇವರು. ಗ್ರಂಥ ಬರೆದಂಥ ಗ್ರಂಥ ಧರ್ಮಾಮೃತ ಅಂತ. ಪ್ರಕ್ ಈ ಗ್ರಂಥದ ಪ್ರಕಾರ ಚಂಪು ಗದ್ಯ ಕಾವ್ಯದಲ್ಲಿ ಬರೆದಿರೋದು. ಆಮೇಲೆ ಹದಿನೈದನೇ ಕವಿಯ ಹೆಸರು ಬ್ರಹ್ಮಶಿವ. ಇವರ ಒಂದು ಕಾಲಾವಧಿ ಸಾವಿರದ ಐನೂರ ಸಾವಿರದ ನೂರ ಐವತ್ತು. ಮತ ಜೈನ ಮತ. ಇವರು ಅಷ್ಟೇ ಯಾವ ರಾಜನ ಆಸ್ಥಾನದಲ್ಲೂ ಇವರು ಅಲ್ಲಿ ಇರಲಿಲ್ಲ, ಆಸ್ಥಾನದಲ್ಲಿ ಇರಲಿಲ್ಲ ಇವರು. ಇವರ ಬರೆದಂತಹ ಗ್ರಂಥದ ಹೆಸರು ಸಮಯ ಪರೀಕ್ಷೆ, ತ್ರೈಲೋಕ ಚೂಡ ಚೂಡಾಮಣಿ ಸ್ತೋತ್ರ. ಇವ ಗ್ರಂಥದ ಪ್ರಕಾರ ಯಾವುದು ಅಂದರೆ ವೃತ್ತಕಂದ. ಆಮೇಲೆ ಹದಿನಾರನೆಯ ಒಂದು ಕವಿಯ ಹೆಸರು ಕರ್ಣ ಕರ್ಣಾಪಾರ್ಯ. ಅಂದರೆ ಇವರ ಕಾಲ ಸಾವಿರದ ನೂರ ಐವತ್ತು. ಇವರ ಮತಧರ್ಮ ಜೈನ. ರಾಜಾಶ್ರಯ ಲಕ್ಷ್ಮಣ ಲಕ್ಷ್ಮಣ ರಾಜ. ಗ್ರಂಥ ನಮಿನಾಥ ಪುರಾಣ. ಆ ಗ್ರಂಥದ ಪ್ರಕಾರ ಚಂಪು ಶೈಲಿ. ಹದಿನೇಳನೆಯ ಒಂದು ಕವಿಯ ಹೆಸರು ನಾಗವರ್ಮ ಎರಡು. ಕಾಲ ಸಾವಿರದ ನೂರೈವತ್ತು.
ನೂರೈವತ್ತು. ಹಾಗೆ ಮತ ಜೈನ ಮತ. ರಾಜಾಶ್ರಯ ಯಾವ ಆಸ್ಥಾನ ಅಂದರೆ ಚಾಲುಕ್ಯ ಜಗದೇಕ ಮಲ್ಲ ಎನ್ನೋ ಎಂಬುವರ ಒಂದು ರಾಜರ ಆಶ್ರಯದಲ್ಲಿದ್ದರು. ಇವರು ಇವರು ಬರೆದಂತಹ ಗ್ರಂಥ ಭಾಷಾಭೂಷಣ, ಕಾವ್ಯಾವಲೋಕನ, ವಸ್ತುಕೋಶ, ಇವ ಇದು ಇವಿಷ್ಟು ಪುಸ್ತಕ ಗ್ರಂಥಗಳನ್ನು ಬರೆದಿದ್ದಾರೆ. ಅದರ ಪ್ರಕಾರ ಯಾವ ಪ್ರಕಾರ ಬರೆದಿದ್ದಾರೆ? ಸೂತ್ರ ಕಂದವೃತ್ತದಲ್ಲಿ ಆದಂತಹ ಒಂದು ಪ್ರಕಾರದಲ್ಲಿ ಇವುಗಳನ್ನು ಬರೆದಿದ್ದಾರೆ. ಆಮೇಲೆ ಹದಿನೆಂಟನೇ ಕವಿಯ ಹೆಸರು ಸುಮನೋ ಬಾಣ ಬಾಣವ ಅಂತ. ಇವರು ಯಾವ ಇವರ ಕಾಲಾವಧಿ ಸಾವಿರದ ಐನೂರ ಐವತ್ತರಲ್ಲಿ ಇವರ ಕಾಲ. ಹಾಗೆ ಇವರ ಮತ ಜೈನ. ಇವರ ರಾಜರಾಶ್ರಯ ಯಾವ ರಾಜನ ಆಶ್ರಯದಲ್ಲಿದ್ದರು ಅಂದರೆ ಹೊಯ್ಸಳ ಹೊಯ್ಸಳ ನರಸಿಂಹರಾಜನ ಆಸ್ಥಾನದಲ್ಲಿದ್ದರು. ಗ್ರಂಥ ಜೈನ ಪುರಾಣ. ಈ ಪ್ರಕಾರ ಯಾವ ಪ್ರಕಾರ ಅಂತ ಇಲ್ಲಿ ಹೇಳಿಲ್ಲ. ಇವರ ಕವಿ ಪರಿಚಯ ಬಂದಾಗ ಅವರ ವಿವರಣೆಯನ್ನು ಅಲ್ಲಿ ಕೊಡ್ತೀನಿ. ನೆಕ್ಸ್ಟು ಹತ್ತೊಂಬತ್ತನೆಯ ಒಂದು ಕವಿಯ ಹೆಸರು ಜಗದಳ್ಳ ಸೋಮನಾಥ ಅಂತ, ಜಗದ್ಗಳ ಸೋಮನಾಥ ಅಂತ. ಕಾಲಾವಧಿ ನೂ ಸಾವಿರದ ನೂರ ಐವತ್ತು. ಮತ ಜೈನ ಧರ್ಮ. ಇವರು ಅಷ್ಟೇ ಯಾವ ರಾಜನ ಆಸ್ಥಾನದಲ್ಲೂ ಇರಲಿಲ್ಲ. ಇವರು ಬರೆದಂತಹ ಗ್ರಂಥದ ಹೆಸರು ಕರ್ನಾಟಕ ಕಲ್ಯಾಣ ಕಾರ್ಕ. ಇವರ ಆ ಗ್ರಂಥದ ಯಾವ ಪ್ರಕಾರದಲ್ಲಿತ್ತು ಆ ಗ್ರಂಥ ಅಂದರೆ ಕಂದ ವೃತ್ತದಲ್ಲಿ ಇತ್ತು. ಇಷ್ಟು ಹೊಸಗನ್ನಡ ಇದು ಹಳೆಗನ್ನಡದ ಒಂದು ಪಂಪಾಯುಗದಲ್ಲಿ ಇದ್ದಂತಹ ಕವಿಗಳ ಒಂದು ಪುಟ್ಟ ಪರಿಚಯವನ್ನು ನಿಮಗೆ ಕೊಟ್ಟಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಹೊಸ ನೀವು ತಿಳ್ಕೊಂಡಿರೋಕ್ಕಿಂತನೂ ಇನ್ನೊಂದು ಹೊಸದಾಗಿ ಏನೋ ಸಿಕ್ತು ಅಂದಾಗ ಅಂತಹ ಒಂದು ವಿಷಯಗಳನ್ನು ಚೆನ್ನಾಗಿ ಮರೀದೆ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಮಕ್ಕಳೇ.